ಧರ್ಮ ರಥಾಯಚ ವಸ್ತಾಂ ಕಲ್ಪರ್ ಚಾಯರ್ ನಮತಾಂಕ ಎಲ್ಲರಿಗೂ ನಮಸ್ಕಾರ ಇದು ನವಿಲು ರಸ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠ ಇದು ಸರಿ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷ ಆಯಿತು ಇಲ್ಲಿ ಪ್ರತಿಷ್ಠಾಪನೆ ಆಗಿ ಮೊದಲನೇದಾಗಿ ಗಣಪತಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ನಂತರ ಗುರು ಬಂದ ರಾಯಕ ರಾಯರ ಮಠ ಪ್ರತಿಷ್ಠಾಪನೆ ಆಯಿತು ಶ್ರೀನಿವಾಸ ದೇವರು ಈಶ್ವರ ಮಠ ನಾವೆಲ್ಲ ನೋಡ್ತಾ ಇದ್ದೀರಿ ಈಗ ಈ ನಮ್ಮ ಒಂದು ಮಠದಲ್ಲಿ ಪ್ರತಿಯೊಂದು ದೇವರು ಗಣಪತಿಯಿಂದ ನಾರಾಯಣ ಇರ್ಬೋದು ರಾಯರ ಮಠ ಈಶ್ವರ ಎಲ್ಲ ಪ್ರತಿನಿಯವರು ಇದ್ದಾರೆ ಸರಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆಯಿತು ಇಲ್ಲಿ ಊಟಕ್ಕೆ ಅಂತ ಶುರು ಮಾಡಿ ನಾವು ಸುಮಾರು ದಿನ ಒಂದು ಆರು ಏಳು ಸಾವಿರ ಜನ ಊಟ ಮಾಡ್ತಾರೆ ಮೂರು ದಿನ ಮಧ್ಯ ಮೊದಲನೇ ದಿನ ಇತಿ ಆರಾಧನೆ ದಿನ ಕೊನೆಯ ದಿನ ಮೂರು ದಿನ ಹೆಚ್ಕೊಂಡು ಒಂದು ಇಪ್ಪತ್ತು ಸಾವಿರ ತನಕ ಊಟ ಮಾಡ್ತಾರೆ ಪ್ರತಿ ವರ್ಷ ಭಕ್ತರು ಜಾಸ್ತಿ ಆಗ್ತಾಯಿದೆ ಅದೇ ರೀತಿ ನಾವು ಆದಷ್ಟು ಕೈಲಾದ ಸೇವೆ ಮಾಡಿ ರಾಯರ್ ಸೇವೆ ಮಾಡ್ತಾಯಿದ್ದೀವಿ ಯಾರೋ ಒಂದು ಕಮಿಟಿ ಮಾಡ್ಕೊಂಡಿದ್ದೀವಿ ಟೆಸ್ಟ್ ಮಾಡಿಕೊಂಡು ಚೆನ್ನಾಗಿ ಒಂದು ಭಕ್ತರಿಗೆ ಬರ ಭಕ್ತರಿಗೆ ಆದಷ್ಟು ನಾವು ಕೈಲಾದೇಶ ಸೇವೆ ಮಾಡ್ಬೋದು ಅನ್ನದಾನ ಸೇವೆ ಮಾಡ್ತೀವಿ ಪೂಜೆ ಅಂತ ಬೆಳಗಿಂದ ಬೆಳಗ್ಗೆ ಪಂಚಾಮೃತ ಅಭಿಷೇಕದಿಂದ ಶುರು ಆದರೆ ಪಾದಪೂಜೆ ಕನಕಾಭಿಷೇಕ ಎಲ್ಲ ಇರುತ್ತೆ ಭಕ್ತರುಗಳು ಆದಷ್ಟು ಕೈಲಾಗುತ್ತೆ ಆಗುತ್ತೆ ಇದೇ ರೀತಿ ನಡೆಸ್ಕೊಂಡು ಹೋಗ್ತಾಯಿದ್ವಿ ಇದು ಮೂವತ್ತೈದು ವರ್ಷ ಆಯಿತು ಫಸ್ಟ್ ಶುರುವಾಗಿ ಅಂದ ಎಲ್ಲರೂ ಈಗ ದೈವಾನದರಾಗಿದ್ದಾರೆ ಖಜಾಂಚಿಯವರು ಕೃಷ್ಣಪ್ಪ ಅವರು ಇವರು ಪ್ರಥಮ ಬಾರಿಗೆ ಅವತ್ತಿಂದ ಇವತ್ತವರೆಗೂ ಖಜಾಂಚಿಯಾಗಿ ಈ ನಮ್ಮ ಮಠಕ್ಕೆ ಅವರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರ ಮೂಡದಲ್ಲಿದ್ದರು ಕೆಲಸದಲ್ಲಿ ಇದ್ಕೊಂಡು ಸೇವೆ ಮಾಡ್ಕೊಂಡು ಬಂದರು ಈಗ ರಿಟೈರ್ಡ್ ಆಗಿದ್ದಾರೆ ರಿಟೈರ್ಡ್ ಆದಮೇಲೆದ್ದು ಇಪ್ಪತ್ನಾಲ್ಕು ಗಂಟೆ ಅವ್ರ ಸೇವೆ ಇಲ್ಲಿ ನಮ್ಮ ರಾಯರ್ ಮಠಕ್ಕೆ ಕೊಡ್ತಾ ಇದ್ದಾರೆ ಭಗವಂತ ಅವರಿಗೆ ಆರೋಗ್ಯ ಹಾಯಿಸ್ಕೊಟ್ಟು ಇನ್ನೂ ಚೆನ್ನಾಗಿಟ್ಟಿರಲಿ ಅಂತ ಅಭಿಷೇಕ ಶುರು ಆಗುತ್ತೆ ಪಂಚಾಮೃತ ಅಭಿಷೇಕ ಶುರು ಆದರೆ ಪಂಚಾಮೃತ ಅಭಿಷೇಕ ಶುರು ಆದರೆ ಕನಕಾಭಿಷೇಕ ಇರುತ್ತೆ ಪಾಕ್ ಪೂಜೆ ಇರುತ್ತೆ ಅನ್ನ ಸಂತರ್ಪಣೆ ಇರುತ್ತೆ ಕಾರ್ಯಕ್ರಮ ಸಂಜೆ ಸಂಜೆ ಟೈಮ್ ಭಜನಾ ಮಂಡಳಿಗಳಿಂದ ಮುಂಚಿತವಾಗಿ ಅವರು ಬುಕ್ ಮಾಡ್ಕೊಂಡಿರ್ತಾರೆ ಅಂದರೆ ನಾವಿಲ್ಲಿ ಸಂಭಾವನೆ ಕೊಡಲ್ಲ ಅವರೇ ಪ್ರೀತಿಯಿಂದ ಬಂದು ಸಂಜೆ ಹೊತ್ತು ವಾಲಂಟಿಯ ಸೇವೆ ವಾಲಂಟಿಯಾಗಿ ಬಂದು ಸೇವೆ ಮಾಡಿ ಭಜನೆ ಮಾಡಿ ಹೋಗ್ತಾರೆ ರಾಯಮ್ಮ ಗುರು ರಾಯಮ್ಮ ಶ್ರೀ ರಾಘವೇಂದ್ರ ನಮ್ಮ ಮೈಸೂರು ಮೈಸೂರು ನಗರದಲ್ಲಿ ಓಂಪು ನಗರ ನೋವಿಲ್ ರಸ್ತೆಯಲ್ಲಿ ಭಾಳ ಅದ್ದೂರಿಯಾಗಿ ನಾವು ಪ್ರತಿ ವರ್ಷವೂ ಆರಾಧನಾ ಮಹೋತ್ಸವ ಮಾಡ್ಕೊಂಡು ಹೋಗ್ತಾ ಹಾಗಾಗಿ ನಮಗೆ ಸಾಕಾರ ಮಾಡೋಂಥ ಭಾಳ ಜನ ಇದ್ದಾರೆ ಮೈಸೂರು ಸೇವಾರ್ಧರು ಈ ಹೂವಿನ ಅಲಂಕಾರ ಮತ್ತು ಈ ಬೇರೆ ಬೇರೆ ಈ ಸ್ವೀಟ್ ಮಾಡೋದು ಇದೆಲ್ಲ ಭಾಳ ವಿಶೇಷವಾಗಿ ನಮಗೆ ಅಲಂಕಾರ ಆಕಾರ ಮಾಡಿ ಸಾಕಾರ ಮಾಡ್ತಾರೆ ಭಕ್ತಾದಿಗಳಂತೂ ಸಾಕಷ್ಟು ಧನ ಧಾನ್ಯ ಎಲ್ಲ ಬರೆದಿದ್ದು ನಮಗೆ ಸಾಕಾರ ಹಾಗಾಗಿ ನಾವು ಮೈಸೂರಲ್ಲಿ ಯಾವ ಮಠದಲ್ಲೂ ಮಾಡಿದಷ್ಟು ಅದ್ದೂರಿಯಾಗಿ ನಾವು ಆರಾಧನೆ ಮಾಡ್ತಾ ಇದ್ದೀವಿ ನಮ್ಮ ನಮ್ಮ ಕಮಿಟಿಯಲ್ಲಿ ನಾವು ಒಂದು ತೀರ್ಮಾನ ತೊಗೊಂತೀವಿ ಒಂದು ತಿಂಗಳು ಮುಂಚೆನೇ ತೀರ್ಮಾನ ತಗೊಂಡು ನಾವು ಯಾವ ಥರ ಮಾಡಬೇಕು ಏನು ಮಾಡಬೇಕು ಒಂದು ತೀರ್ಮಾನ ತಗೊಂಡು ನಾವು ಮಾಡ್ತೀವಿ ಹಾಗೂ ಬಸವರಾಜಪ್ಪ ಅಂತ ಇದ್ದಾರೆ ಅವರು ಹೂವಿನ ಅಲಂಕಾರದ ಸೇವೆ ಭಾಳ ಮೊತ್ತರೊಬ್ಬ ಮತ್ತು ನಮ್ಮ ಇವರು ಶ್ರೀನಿವಾಸ್ ಅಂತ ನಮ್ಮ ಸೆಕ್ರೆಟರಿರು ಗಿರೀಶ್ ಅಂತ ಉಪಾಧ್ಯಕ್ಷರು ಭಾಳ ಚೆನ್ನಾಗಿ ವಿಶೇಷವಾಗಿ ನಾವು ಕಾರ್ಯಕ್ರಮ ಸರ್ ಎಲ್ಲ ವಿಷಯದಲ್ಲೂ ಮಾಡ್ಕೊಂಡು ಹೋಗ್ತೀವಿ ಹಾಗಾಗಿ ಎಲ್ಲ ದೇವರ ಸಹಕಾರ ಮತ್ತು ನಿಮ್ಗಳ ಸಹಕಾರ ಎಲ್ಲ ನಮ್ಮ ಮಠ ಚೆನ್ನಾಗಿ ನಡೀತಾ ಇದೆ ಹಾಗಾಗಿ ಮುಂದಿನ ಹಾಗೆ ನಡ್ಕೊಂಡು ಹೋಗ್ಬೇಕು ಆಮೇಲೆ ಆಶೀರ್ವಾದ ಮತ್ತು ರಾಯರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಂತಿ